ಮಾತೆರೆಗ್ಲ ಸೊಲ್ಮೆಲು. ಯಾನ್ ನಿಗಲ ಮೊಕ್ಕೆದ ನಿರೀಕ್ಷಾ. ಅಜ್ಜಿಲಾಗ್ ಬೈದ ದಾಯೆಗ್ ಪಂಡ ಇನಿ ಪಿತೃಪಕ್ಷದ ಅಗೆಲ್ ಬಲಸೆರೆಗ್ ಬಂದು ಅಂಚ ಇನಿ ಅಜ್ಜಿಲ್ಲಡ ಮಾತ ಒಟ್ಟಾತೆರ್.
ಉಂಟು. ನಾವು ಅಂದ್ರೆ ಬಾರಿ ಬ್ಯುಸಿ ಇದ್ದೇವೆ, ಆದ್ರೂ ಮತ್ತೆ ಇಲ್ಲಿ ಒಂದು ಸಲ ಬರಲೇಬೇಕಂತ.
ಆಗಮನ ಆಗ್ಲಿ.
ಅದಕ್ಕಾಗಿ ನಾವು, ಯಾಕಂದ್ರೆ ನಮ್ದು ಪಾಪಟೊಂದೊಂದು ಮಾವ ಬಂದಿದ್ದಾರೆ ಬಾಂಬೆಯಿಂದ. ಅಂದ್ರೆ ಅವರು ಮತ್ತೆ ನಾನಂದ್ರೆ ಕುಚು ಕುಚು ಪಚ ಪಚ.
ಯಾರ್ ಮಾವ? ಹಾ ಹಾ, ಇವಳ್ದಪ್ಪ.
ಓ, ಬೊಂಬೈಯಿಂದ ಬಂದ.
ಬೊಂಬೈಯಿಂದ ಬರೋದು. ಹಾಗಾಗಿ ನನಗೆ ಅವ್ರು ಹೇಳಿದ್ರೆ ನನಗೆ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ನಮಗೆ ಟೈಮ್ ಇಲ್ಲ. ನಾವಂದ್ರೆ no time, I'm busy any time.
ಹೌದು.
ಅವರು ಹೇಳಿದ ಕೂಡಲೇ ನಮಗೆ ಇರ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಾವು ಜಸ್ಟ್ ಬಂದದ್ದು ಈಗ.
ಔಟ್ಫಿಟ್ ನೋಡಿ ಇವರ್ದು.
ನಮ್ದು ಚಿಕ್ಕಮ್ಮ ಅಂತ, ಅವರು ಸಹ ಇದು ಪಿತೃ ಬರ್ಲಿಕ್ಕೆ ಅಂತ.
ನಿಟ್ಟೆಯಿಂದ ಬಂದ. ನಿಟ್ಟೆ ಗೈಸ್.
ನಾವು ನಿಟ್ಟೆ ಗಾಯ್ಸ್, ಹಾಯ್ ನಿಟ್ಟೆ ಗಾಯ್ಸ್.
ಯಾರ್ದು ಅದು ಅದು?
ನೀವು ಇವತ್ತಿದ್ದು ನಮ್ದು ಏನಂದ್ರೆ ಇವತ್ತು ಇದಲ್ಲ, ಪಿತೃಪಕ್ಷದ ಅಗೇಲ್ ಹಾಕ್ಲಿಕ್ಕೆ ಉಂಟು ನಮ್ದು ಹಿರಿಯರಿಗೆ. ಅದು ಪಿತೃಗಳಿಗೆ ಅಗೇಲ್ ಹಾಕುವಂಥದ್ದು. ಹಾಗಾಗಿ ನಾವು ಕುಟುಂಬದವರೆಲ್ಲ ಸೇರಿ ಒಂದು ಹಾಕಿದ್ರೆ ಅದೊಂದು ಪಿತೃಗೆ ಹಾಕಿದ್ದಕ್ಕೆ ಅದಕ್ಕೊಂದು ಫಲ ಉಂಟು. ಹಾಗಾಗಿ ನಾವೆಲ್ಲ, ಇವರು ನಮ್ಮದು ಚಿಕ್ಕಮ್ಮ ಅಂತ, ಸ್ವಲ್ಪ ಹಿರಿಯವರು, ಹಾಗಾಗಿ ಇವರನ್ನು ಸಹ ಕರ್ಕೊಂಡು ಬಂದದ್ದು. ಹಾಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಅದು ಆಶಿಸ್ತೇನೆ. Okay, all the best.
Namaste, welcome to my channel, my channel.
ಯಾ.
ಯಾನೆ ವಿಡಿಯೋ ಗೆತ್ತು ಪಾಡ್ನು ಪೂರ ಅಲ್ಬದಲ್.
ಕೇನಿಯ ಬೇಗ.
ಸುಗಲಾಗಿ ಯಾಮಲ್ಪ ಚೀ ಒಗ್ಗರಣೆ.
ಸಾಸಿವೆ ಪಾಡ್ನು. ಅವೇ ಚೆಫ್ ಕ್ಯಾನ್ಸಲ್.
ಯಾನ್ ಮಲ್ತ ನಿಗಲ ಬಂಜಿದವರು ಹೋಗ್ಪುಂಡ ಈಗ ఒక ನಿಗಲ ಬೊಕ ಬೋಡ ಆ ಇಂಚಿ ದಂಟು ಗಿಂಟು ಪೂರ ಪಾಡಿ ಮಾರೆ. ವಾ, ಒಂಜಿ ಜನ ತೂಗೊಂಡು.
ನಿಂಗೆ ಗೊತ್ತುಂಡ ಇಚ್ಚಿ? ನಿಂಗೆ ಗೊತ್ತಿಚ್ಚಿ?
ಒಂದು ನೀರ ಉಂಟು ಕಾರಣ ಪಾಯಸ.
ಒಂದು ನುಂಗೇಲು ಆಯಾವನಿಗೆ ಲಾಗ ನುಂಗೇಲು ನೀರಾಲ ಕುದ್ದಿ.
ಎನೈಕೆ ಬೊಡ್ಚಿ ಬನ್ನಿ. This is Pramila.
This is Pramila's ಮಗ.
ಈನ ಮಾರಿ ಎಕ್ಕಡೆ ಕರೆಂಟ್ ಒಂದುಲ್ಲೇರು ಈನ ಮಲ್ಪೆರ ಗೊತ್ತು ನಾನು.
ಮುಂಚಿನ ಪೊಡಿ ಮಲ್ಪರೆ.
ಐಕೆ ಏತ್ ಕರೆಂಟ್ ಅವದು.
ಟೇಸ್ಟ್ ಆಗುಲ್ ಕೇಕ್ I can taste ಮಾಡ್ತೀನಿ.
ಶುಗರ್ ಉಂಡಾ, BP ಉಂಡಾ?
ಈ ಟೇಸ್ಟ್ ಬಂದದ್ದು.
ಟೇಸ್ಟ್ ಅತ್ತ ಟೇಸ್ಟ್.
ಸಂತ ಗೊತ್ತಿದ್ಯಾ ಪೂರ ಅಂತಿನ ಗೊತ್ತು ಗೊತ್ತಿನ.
ಉಪ್ಪು ಹಾಕ್ತಾರೆ, ಉಪ್ಪು ಹಾಕ್ತಾರೆ.
ಉಪ್ಪು.
ಹಾಯ್, ಒಂದು ಓವಿಯ ಕಪಲ್ಸ್.
ಪಪ್ಪ ಪಪ್ಪ. ನೆತ್ತರ ಆ. ಐಕ್ ನೆತ್ತಲ್ಲ ಕಮ. ಇರಿಟೇಟಿಂಗ್ ಪರ್ಸನಲ್ ಬತ್ಲಕ್ಕ. ಒಂದು ನಮ್ಮನ ಮೋಕೆದ ಕಾರ್ಡ್, ಒಂದು ನಮ್ಮನ ಮಾತೆರೆಗ್ಲ ಸೊಲ್ವೆಲ್. ಯಾನ್ನಿಗಲ್ ಮೋಕೆದ Niriksha Shetty. ಇನಿ ನಮ್ಮ ಪೂರ ಸೇರ್.
ಈರ್ನಾನೆ ಚಾನಲ್.
ಚಾಬುಂಡಿ.
ಕರ್ಬಂಜಿ.
ಪ್ಲೀಸ್.
ಏ ಪ್ಲೀಸ್, ಏ ಪ್ಲೀಸ್, ಪ್ಲೀಸ್. ಓ ಶಿಟ್. ಮತ್ ಮತ್ ಶ್ರಾವ್ಯ she ಅಜ್ಜಿ ಲಗ ಮಲ್ಪ.
ಅವು ಖಾಲಿ ಈರ್ ಬಂತಲ್ಲ ತೂವೆ ಅವು ಅಗು ಬರ್ಪೆ ಅಗಡ ಮಾಡ್ತಾನೆ.
ಮಲ್ಪ ಮಲ್ಪ. ಹಾ, ಓಕೆ, ಗುಲ್ಟಿಕೆ ಮಲ್ಪ ಮಲ್ಪ.
ನೆತ್ತರ್ ಪಿರ ಬರೈನ.
ನಮ್ಮ ಪೋಲಾದಿ ಬಾಯ್ ಪೋಲಾದಿ. ನಮ್ಮ ಪ್ರಥಮ್ ಶೆಟ್ಟಿ ಬಂದು ಫಿಟ್ನೆಸ್ ಕೋಚ್ ಯಾನ್. ನಿಗ್ಲಿಗೆ ಮೀನು ಏರಿಗ್ಲ ಫಿಟ್ನೆಸ್ ಬಗ್ಗೆ ಕೆತ್ತೊಂಡ್ರೆ ಪಂಡ್ರೆ ಎತ್ತಂಡ ಕೇಂದ್ರ ಎತ್ತಂಡ.
77385451.
<laughs> ಪಪ್ಪ ನಂಬರ್ they.
ಅವೇ ಕೇಂದಿಗೆ ಯಾನು ಏನು ತುಜ ಪೈದು ಹಂಗಿದೆ ಐಂದೆ ಬಿಡ್ತೀರ ಹಂಗಿದೆ.
ಹಂಗೆ ತನ್ನ ಫಿದಾ ಪೇರಿಯ ಮಾತಾಗಲ್ಲ.
ಮೊಬೈಲ್ಗೆ ತಂಪಿ.
ಅಪ್ಪ ತೂಪೆರ್ತಾವ ವ್ಲಾಗ್. ಅಪ್ಪ ತುಪ್ಪು ಜಡ ಮೀನು ಗ್ಯಾರಂಟಿ ಬಾರ್ದು ಬೇಚಾರ್ಲ ಪುನರ್ ತುಪೇರಾ.
ನಂದು.
My name is Pratham Shetty.
ಯಾವ ಮಾಡ್ತದ ಬಿಟ್ಟಿ
ಹಲೋ. ಚಡಲ್ ಬಜವಾನಿ ಹೀರೋ.
ಒಲ್ಲದೆ.
ಗುಮರ್ ಕಂಟ ಗಾಡಿ. ಹೌದಾ? ಚಿಕನ್ ಬನಾನಾ ಇದರ.
ಕಟ್ಟು ನೋಡಿ ಇವ್ರನ್ನ ಮಲ್ಲ ಮೇರ್ ಬ್ಯೂಟಿ ಕ್ವೀನ್ ಒಬ್ಬ ಐಶ್ವರ್ಯ ರೈ ಪರ್ಮಿಷನ್ ಗೇನ್ರಿ.
ಶಿಲ್ಪಕ್ಕ ಹಾಯ್. ಅಲ್ಲಿ ಎಂತ ಫೋನು ಚಿಂಚು.
ತಪ್ಪು ಮಲ್ಪು ಮಾಪ್ ಮಲ್ಪೊಡು ಮಲ್ಪೊಡು ಅಣ್ಣ ಈ ತಪ್ಪಾಣ ಹೊರಡಿಗೆ
ತಪ್ಪಾಣ ನನ್ನ ಮಲ್ಪು ಜೆಂಚ ಪನ್ನೆರಡ ಮೋಕೆಡ್ ಬಿಡ್ಪು.
ಆಯನ ಪನ್ಪಿ ಯಾನ್ ಪಂತ ಜಿತುಲ ಯಾನ್.
ಪೂರ ಜನ ಲೂಡೋ ಮರ್ಲಿ ಲೂಡೋ ಬಗ್ಗು. ಲೈಟ್ ಬಂದ, ಲೈಟ್ ಬಂದ ಗೈಸ್.
Bye guys.
ಸುಮ ಈ ಕಡೆ ಎಲ್ಲ. ನಮ್ದಲ್ಲಿ ಆದರೆ ಅದು ಬಿಸಿಲು, ಯಾಕಂದ್ರೆ ಈ ಕಡೆ ಎಲ್ಲ ಬಯಲು ಸೀಮೆ ಅಲ್ಲ, ಹಾಗಾಗಿ ಗದ್ದೆ ಎಲ್ಲ ಇದ್ದಾಗೆ ಸ್ವಲ್ಪ ಕೋಲ್ಡ್. ನಮಗೆ ಈ ಸೆಕೆ ಎಲ್ಲ ನಡೀತದೆ, ಎಷ್ಟು ಸೆಕೆ ಇದ್ರೂ ತೊಂದರೆ ಇಲ್ಲ. ಈ ಚಳಿ ಅಂದರೆ ನಮಗೆ ಆಗುದಿಲ್ಲ, ಯಾಕಂದ್ರೆ ಮೈಯಲ್ಲಿ ರಕ್ತ ಸಹ ಇಲ್ಲ, ಮೈಯಲ್ಲಿ ಮಾಂಸ ಸಹ ಇಲ್ಲ.
ಗೈಸ್.
ಖಾಲಿ ಸಾರು ನಂಚಿಡ್ದಿಂಚಿ ಇಂಚಿಡ್ದಂಚಿ ಪಾಡೋದು ಆತೆ ಆತೆ ಇನ್ನಿತ ಬೇಲೆ ಆತಿ.
ಇದು ಪ್ರಮಿಳಾ ಆಂಟಿ.
ಒಂದಿಟ ಐದು ಜನ ಎರೆಗ್ ಮಾತ ಒಂದಿ 10 ಜನ ಇರು.
ಅಲ್ಪ ಇಜ್ಜ ಅಲ್ಪ ನಾನು.
ಪಟ್ಟಿ ಪೆಟ್ಟಿ.
ಗೊತ್ತಾಂಡ.
ವಾ ಕುಲ್ಲೆ ಕುಪ್ಪುಡಿ.
ಪನ್ ಪನ್ ಏನ ಮಾತು ಪನ್ ಗಟ್ಟಿ ರೊಟ್ಟಿ, ಒಂದು ನುಪ್ಪು, ಒಂದು ಸುಕ್ಕ, ಒಂದು ಕ್ಯಾಬೇಜ್, ಒಂದು ರೊಟ್ಟಿ, ಆಯ್ತೊಟ್ಟು ಸಾರು.
ಮೀನು ಸಿಗೋತಲ್ಲಿ ಗೋಣಿ ಮೀನು.
ಅಕ್ಕ.
ಅಕ್ಕ ಅಕ್ಕ.